ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಕ್ರೈಮ್ ರಿಪೋರ್ಟರ್ ಆದಂತಹ ಅರುಣ್. ಅರುಣ್, ರನ್ಯಾ ರಾವ್ಗೆ ಮೋಸ್ಟ್ಲಿ ಶಾಕ್ ಮೇಲೆ ಶಾಕ್ ಅಲ್ಲ, ಈಗಾಗಲೇ ಜೈಲು ಸೇರಿರುವಂತಹ ರನ್ಯಾ ರಾವ್ಗೆ ಈಗ ಇಡಿ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಎಲ್ಲೆಲ್ಲಿ ಇಡಿ ಮುಟ್ಟುಗೋಲನ್ನ ಹಾಕಿದೆ ಇವರ ಆಸ್ತಿಯನ್ನ, ಎಷ್ಟು ಮೌಲ್ಯದ ಆಸ್ತಿಯನ್ನ ಇಡಿ ಮುಟ್ಟುಗೋಲು ಹಾಕಿದೆ? ಈಗಾಗಲೇ ನಮ್ಗೆ ಮೂವತ್ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಅನ್ನೋದು ಸಿಕ್ಕಿದೆ. ಇದರ ಹೆಚ್ಚಿನ ಅಪ್ಡೇಟ್ ಕೊಡೋದಾದ್ರೆ.
ಶಿಲ್ಪ, ಏನು ಡಿ ಆರ್ I ಅಧಿಕಾರಿಗಳಿಂದ ಏನು ರನ್ಯಾರಾವ್ ಬಂಧನ ಆದ ನಂತರ ಸುಮಾರು ಪ್ರಕರಣಗಳು ಈ ಒಂದು ಪ್ರಗತಿ ಸಾಧಿಸಿರುವಂತದ್ದು. ಯಾಕಂದ್ರೆ ಇಡಿ ಅಧಿಕಾರಿಗಳು ಕಳೆದ ಏನು ಮಾರ್ಚ್ನಿಂದಲೂ ಸಹ ಈ ಒಂದು ಪ್ರಕರಣದ ಬೆನ್ಬಿದ್ದಿದ್ರು. ಮತ್ತೆ ಜೊತೆಗೆ ಏನಂದ್ರೆ ಡಿ ಆರ್ I ಅಧಿಕಾರಿಗಳು ಮೊದಲನೇ ಬಾರಿಗೆ ರನ್ಯಾರವರನ್ನ ಏರ್ಪೋರ್ಟ್ ನಲ್ಲಿ ಬಂಧಿಸಿದ್ರು. ಆ ನಂತರ ಅವರ ಆಸ್ತಿ ಪಾಸ್ತಿ ಬಗ್ಗೆ ಸಾಕಷ್ಟು ತನಿಖೆಯನ್ನು ಸಹ ಡಿ ಆರ್ I ಅಧಿಕಾರಿಗಳು ಮಾಡಿದ್ರು. ಆ ನಂತರ ಇಡಿ ಇರ್ಬೋದು ಮತ್ತೆ ಸಿಬಿಐ ಸಹ ಒಂದು ಈ ಒಂದು ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿತ್ತು. ಆ ನಂತರ ಇದೀಗ ಇಡಿ ಅಧಿಕಾರಿಗಳು ಸುಮಾರು ಆಕೆಗೆ ಸಂಬಂಧಿಸಿದಂತಹ ಆಸ್ತಿ ಪಾಸ್ತಿಗಳು ಎಲ್ಲೆಲ್ಲಿದೆ ಎಲ್ಲರ ಮೇಲೆ ಸಹ ದಾಳಿಯನ್ನ ಮಾಡಿದ್ರು. ತುಮಕೂರು ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಮತ್ತೆ ಬೆಂಗಳೂರಿನ ವಿಕ್ಟೋರಿಯಾ ಲೇಔಟ್ ಇರ್ಬೋದು, ಮತ್ತೆ ಆನೇಕಲ್ ಇರ್ಬೋದು, ಮತ್ತೆ ಈ ರೀತಿ ಎಲ್ಲೆಲ್ಲಿ ಆಕೆ ಆಸ್ತಿ ಇದೆ ಎಲ್ಲ ಕಡೆನೂ ದಾಳಿಯನ್ನ ಮಾಡಿ ಆಸ್ತಿ ಪಾಸ್ತಿಗಳನ್ನ ಬಗ್ಗೆ ಗುರುತನ್ನ ಮಾಡಿದ್ರು. ಸೊ ಇದೀಗ ಒಂದು ಮುಟ್ಟುಗೋಲನ್ನು ಹಾಕೊಂಡಿದ್ದಾರೆ. ಸುಮಾರು ಮೂವತ್ತು ಕೋಟಿ ಮೂವತ್ನಾಲ್ಕು ಕೋಟಿಯಷ್ಟು ಆಸ್ತಿ ಪಾಸ್ತಿಗಳನ್ನ ಆಕೆಗೆ ಸಂಬಂಧಿಸಿದಂತದನ್ನ ಇಡಿ ಅಧಿಕಾರಿಗಳು ಜಪ್ತಿಯನ್ನ ಮಾಡಿರುವಂತದ್ದು. ಮತ್ತೆ ಅದು ಯಾವುದು ಸಹ ಏನು ಎಲ್ಲೂ ಸಹ ಸೇಲ್ ಆಗಬಾರ್ದು ಅಂತ ಹೇಳಿ ಆ ಆಸ್ತಿಗಳ ಮುಂದೆ ಬೋರ್ಡ್ಗಳನ್ನ ಸಹ ಹಾಕಿರುವಂತದ್ದು. ಜೊತೆಗೆ ಅದೇ ರೀತಿ ಕಂದಾಯ ಇಲಾಖೆಗೂ ಸಹ ಪತ್ರವನ್ನ ಬರ್ದಿರುವಂತದ್ದು. ಈ ಒಂದು ಆಸ್ತಿ ಪಾಸ್ತಿ ಏನೇನಿದೆ ನಾವು ಗುರುತಿಸಿ ಮತ್ತೆ ಅದನ್ನ ಸೀಸ್ ಮಾಡಿದೀವಿ. ಆ ಒಂದು ಆಸ್ತಿಗಳನ್ನ ಎಲ್ಲೂ ಸಹ ಮಾರಾಟ ಇರ್ಬೋದು, ಮತ್ತೆ ಆ ಖರೀದಿಯನ್ನ ಮಾಡಬಾರ್ದು ಯಾರು ಸಹ ಸಾರ್ವಜನಿಕರು ಅನ್ನೋದು ಸಹ ಆ ಕಂದಾಯ ಇಲಾಖೆಗೆ ಪತ್ರವನ್ನ ಬರ್ದಿರುವಂತದ್ದು. ಸುಮಾರು ಏನು ಆಕೆಯ ಡಿಕ್ಲರೇಷನ್ ಏನು ಕಾಪಿ ಏನಿದೆ, ಸೊ ಆ ಒಂದು ಕಾಪಿಯಲ್ಲಿ ಸಹ ಆಕೆ ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಮತ್ತೆ ಯು ಎಸ್ಗೆ ಮತ್ತೆ ಬೇರೆ ಬೇರೆ ಕಡೆ ಒಂದು ಗೋಲ್ಡ್ ಅನ್ನ ತೆಗೆದುಕೊಂಡು ಹೋಗ್ತೀವಿ ಅಂತ ಬಿಟ್ಟು ದುಬೈನಲ್ಲಿ ಒಂದು ಡಿಕ್ಲರೇಷನ್ ಫಾರ್ಮ್ ಏನಿರುತ್ತೆ, ಗೋಲ್ಡ್ ಡಿಕ್ಲರೇಷನ್ ಫಾರ್ಮ್ ಕಸ್ಟಮ್ಸ್ ಅಧಿಕಾರಿಗಳ ಹತ್ರ, ಸೊ ಅಲ್ಲಿ ಡಿಕ್ಲೇರ್ ಅನ್ನ ಮಾಡಿದ್ದಾರೆ. ಆದ್ರೆ ಆಕೆ ತೆಗೆದುಕೊಂಡು ಬಂದಿರುವಂತದ್ದು ಇಂಡಿಯಾಗೆ ಅನ್ನೋದು ಇಡೀ ತನಿಖಾಧಿಕಾರಿಗಳು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು ಶಿಲ್ಪಾ. ಸೊ ಹಾಗಾಗಿ ಈಕೆ ಸಹೋದರ ಈಕೆ ಅಸೋಸಿಯೇಟ್ಸ್ ಯಾರಿದ್ರು ಮೂರು ಜನ, ಅವ್ರಿಗೂ ಆಸ್ತಿ ಪಾಸ್ತಿಗಳನ್ನು ಸಹ ಇಡಿ ಅಧಿಕಾರಿಗಳು ಮುಟ್ಟುಗೋಲು ಹಾಕಕ್ಕೆ ಸದ್ಯಕ್ಕೆ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಜೊತೆಗೆ ಏನಂದ್ರೆ ದುಬೈನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿಯೂ ಸಹ ಆಕೆ ಯಾಮಾರಿಸಿರುವಂತದ್ದು ಇಡಿ ಪ್ರಶ್ನೆ ಪ್ರಶ್ನೆಗಳ ಗೊತ್ತಾಗಿರುವಂತದ್ದು. ಸ್ವಿಟ್ಜರ್ಲ್ಯಾಂಡ್ ಮತ್ತೆ ಯು ಎಸ್ ಗೆ ನಾನು ಗೋಲ್ಡ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಅಂತ ಅಲ್ಲಿನ ಡಿಕ್ಲರೇಷನ್ ಫಾರ್ಮ್ ಅನ್ನ ಫಿಲ್ ಮಾಡಿದಲ್ಲ. ಆದ್ರೆ ಬಂದಿರುವಂತದ್ದು ಇಂಡಿಯಾಗೆ. ಮತ್ತೆ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಯಾರು ತರುಣ್ ರಾಜ್ ಯಾರಿದ್ದಾನೆ, ಸೊ ಆತನ ಮೂಲಕ ಇಲ್ಲಿನ ಗೋಲ್ಡ್ ಬಿಸ್ನೆಸ್ ಮ್ಯಾನ್ ಯಾರಿದ್ದಾರೆ ಮತ್ತೆ ಜನದ ವ್ಯಾಪಾರಿಗಳು ಯಾರಿದ್ದಾರೆ, ಸೊ ಅವರಿಗೆ ಗೋಲ್ಡ್ ಎಲ್ಲ ಬಿಸ್ಕೆಟ್ ಗಳನ್ನ ಕೊಟ್ಟು ಆಕೆ ಅದನ್ನ ಕ್ಯಾಶ್ ರೂಪದಲ್ಲಿ ಪಡ್ಕೊಂಡ ಪಡ್ಕೊಂತ ಇದ್ಲು. ಮತ್ತೆ ಆಕೆಯ ಒಂದು ಆದಾಯ ಮೂಲವನ್ನು ಸಹ ಇಡಿ ಅಧಿಕಾರಿಗಳು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಯಾವ ಆಕೆಗೆ ಯಾವುದೇ ರೀತಿಯಾದಂತಹ ಒಂದು ಆದಾಯ ಮೂಲ ಇಲ್ಲ ಅನ್ನೋದು ಗೊತ್ತಾಗಿರುವಂತದ್ದು. ಜೊತೆಗೆ ಏನಂದ್ರೆ ಆಕೆ ಏನು ಈ ಒಂದು ಎಲ್ಲೆಲ್ಲಿ ಆಸ್ತಿ ಪಾಸ್ತಿಗಳಿದೆ, ಸೊ ಅದರ ಯಾವ ಹೆಸರಲ್ಲಿ ಅನ್ನೋದು ಸಹ ಇಡಿ ಅಧಿಕಾರಿಗಳು ತನಿಖೆಯನ್ನು ಮಾಡುವ ಸಂದರ್ಭದಲ್ಲಿ ಇದು ಇಂಥ ಇಷ್ಟು ಮೊತ್ತದ ಆಸ್ತಿ ಪಾಸ್ತಿ ಆಕೆ ಹೆಸರಿನಲ್ಲಿದೆ ಅನ್ನೋದು ಗೊತ್ತಾಗಿರುವಂತದ್ದು ಶಿಲ್ಪ.
ಎಸ್, thank you Arun ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.